ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಓಟ್ ಚೋರಿ ವಿಚಾರ ರಾಹುಲ್ ಗಾಂಧಿ ಅವರಿಗೆ ತಿರುಗುಬಾಣ ಆಗ್ತಾ ಇದೆ. ಓಟು ಚೋರಿ ವಿಚಾರದಲ್ಲಿ ಮದ್ರಾಸ್ ಹೈಕೋರ್ಟ್ ಮೊನ್ನೆಯಷ್ಟೇ ರಾಹುಲ್ ಗಾಂಧಿ ಅವರಿಗೆ ಶಾಕ್ ಕೊಡ್ತು. ಅದರ ಹಿಂದೆ ಎಲೆಕ್ಷನ್ ಕಮಿಷನ್ ಕೂಡ ಶಾಕ್ ಕೊಡ್ತು. ರಾಹುಲ್ ಗಾಂಧಿ ಅವರು ಕೇಳಿದಂತಹ ಎಲ್ಲ ದಾಖಲೆಗಳನ್ನು ಎಲೆಕ್ಷನ್ ಕಮಿಷನ್ ಬಿಡುಗಡೆ ಮಾಡುವ ಮೂಲಕ ಶಾಕ್ ಕೊಡ್ತು. ಈಗ ಗೆಳೆಯರೆ, ಮಿತ್ರ ಪಕ್ಷಗಳು ಕೂಡ ಓಟು ಚೋರಿಯ ವಿಚಾರವಾಗಿ ರಾಹುಲ್ ಗಾಂಧಿ ಅವರಿಗೆ ಕೈ ಕೊಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ನಡೆದಂತಹ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಮಿತ್ರ ಪಕ್ಷದ ನಾಯಕರೇ ಕ್ರಾಸ್ ವೋಟಿಂಗನ್ನು ಮಾಡಿದ್ರು. 14-15 ಕ್ರಾಸ್ ವೋಟಿಂಗ್ಗಳಾದವು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಮಿತ್ರ ಪಕ್ಷ RJD Congress ಮೈತ್ರಿಯಿಂದ ಹೊರಬಂದಿದೆ. ಹೊರಬರೋದಕ್ಕೆ ಎಲ್ಲ ರೀತಿಯಾಗಿರುವಂತಹ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಇದಕ್ಕೆ ಪ್ರತಿಯಾಗಿ ತೇಜಸ್ವಿ ಯಾದವ್ ಬಿಹಾರದ 243 ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ ಮತ್ತು RJDಯ ಮೈತ್ರಿ ಹಳಸೋದಕ್ಕೆ ಕಾರಣ ಏನು? ಈ ಓಟ್ ಚೋರಿಯ ವಿಚಾರದಿಂದಲೇ ತೇಜಸ್ವಿ ಯಾದವ್ ಹೊರಗಡೆ ಬಂದ್ರ ರಾಹುಲ್ ಗಾಂಧಿಯವರ ಮಿತ್ರತ್ವದಿಂದ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Bihar election ಈಗ ದೇಶದ ಗಮನ ಸೆಳೀತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೇ ಕಾರಣ ಏನು ಅಂದರೆ, ಲೋಕಸಭಾ ಚುನಾವಣೆಯಲ್ಲಿ BJPಗೆ ಸ್ವಲ್ಪ ಸೆಟ್ ಬ್ಯಾಕ್ ಆಗಿತ್ತು. ಆ ನಂತರದಲ್ಲಿ ನಡೆದಂತಹ ಎಲ್ಲ ಚುನಾವಣೆಗಳಲ್ಲಿಯೂ ಕೂಡ BJP ಭರ್ಜರಿಯಾಗಿಯೇ ಗೆಲುವನ್ನು ಸಾಧಿಸ್ತಾ ಬರ್ತಾ ಇದೆ. ಈಗ ಬಿಹಾರದ ಮೇಲೂ ಕಣ್ಣಿಟ್ಟಿದ್ದಾರೆ. ಬಿಹಾರದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ. ಯಾಕೆಂದರೆ ಅಲ್ಲಿ ಈಗ ನಿತೀಶ್ ಕುಮಾರ್ ಅವರ ವಿರುದ್ಧ ಒಂದು ಆಡಳಿತ ವಿರೋಧಿ ಅಲೆ ಇದೆ. ಆದರೆ NDA ಅಂತ ಬಂದಾಗ, ಮೋದಿಯವರ ಪಾಪ್ಯುಲಾರಿಟಿ ಅಂತ ಬಂದಾಗ ಅಲ್ಲಿ NDAಗೆ ಬಹುಮತ ಸಿಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗ ಬಂದಿರುವಂತಹ ಒಂದಷ್ಟು ಸರ್ವೆಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾವೆ. ಈ ಬಾರಿ ಅಲ್ಲಿ NDAಗೆ ಗೆಲುವು ನಿಶ್ಚಿತ ಅನ್ನುವಂತಹ ಸರ್ವೆ ರಿಪೋರ್ಟ್ಗಳು ಬರ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಈಗ RJD ಕೂಡ ತಾವು ತಮ್ಮ ಬಲಿಷ್ಠತನ ಏನು ಅನ್ನೋದನ್ನು ತೋರಿಸ್ಕೊಳ್ಬೇಕು. ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವರ ಆ ಒಂದು ಪಾಪ್ಯುಲಾರಿಟಿಯು ಕೂಡ ತುಂಬ ಚೆನ್ನಾಗಿಯೇ ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಆದರೆ ಗೆಳೆಯರೆ, ಇಲ್ಲಿ ಆಗ್ತಾ ಇರೋದು ಏನು ಅಂದರೆ, ರಾಹುಲ್ ಗಾಂಧಿ ಅವರು ಅದ್ಯಾವುದನ್ನು ಕೂಡ ಅರ್ಥ ಮಾಡಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಹೌದು ಗೆಳೆಯರೆ, ಇಷ್ಟು ದಿನ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಒಟ್ಟಿಗೆ ಈ ಓಟು ಚೋರಿ ಅಧಿಕಾರ ಯಾತ್ರೆಯಲ್ಲಿ ಪಾಲ್ಗೊಂಡ್ರು. ಮೋದಿಯವರ ವಿರುದ್ಧ ಮುಗಿಬಿದ್ರು, BJP ವಿರುದ್ಧ ಮುಗಿಬಿದ್ರು, ಈ ಓಟು ಚೋರಿಯ ವಿರುದ್ಧ ಇಬ್ಬರೂ ಕೂಡ ಮುಗಿಬಿದ್ರು. ಆದರೆ ಈಗ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿ ಅವರ ಮಿತ್ರತ್ವದಿಂದ ಹೊರಬರೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಮೊದಲನೇ ಕಾರಣ ಏನು ಅಂದರೆ, ರಾಹುಲ್ ಗಾಂಧಿಯವರು ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಮೊನ್ನೆಷ್ಟೇ ಕಾಂಗ್ರೆಸ್ ಅಂದರೆ ಬಿಹಾರ ಕಾಂಗ್ರೆಸ್ನ ನಾಯಕರು ಹೇಳಿದ್ರು, ಇಲ್ಲ ಇಲ್ಲ, ಇನ್ನೂ ನಾವು ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಡಿಸೈಡ್ ಮಾಡಿಲ್ಲ, ಗೆದ್ದ ಮೇಲೆ MLAಗಳು ಡಿಸೈಡ್ ಮಾಡ್ತಾರೆ ಅಂತ. ಇದು ಅಲ್ಲಿ ಈಗ ತೇಜಸ್ವಿ ಯಾದವ್ ಮತ್ತು ಲಾಲು ಪ್ರಸಾದ್ ಯಾದವ್ ಅವರ ಸಿಟ್ಟಿಗೆ ಕಾರಣ ಆಗಿದೆ. ಯಾಕೆಂದರೆ ಗೆಳೆಯರೆ, ತೇಜಸ್ವಿ ಯಾದವ್ ಅವರು ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಒಪ್ಕೊಂಡಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರು ತೇಜಸ್ವಿ ಯಾದವ್ ಅವರನ್ನ ನೀವು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಯಾಕೆ ಬರೀ ಈ ತರಹ ಮಾಡ್ತೀರಾ, ಏನಿದು ಡಬಲ್ ಸ್ಟ್ಯಾಂಡರ್ಡ್, ಕಾಂಗ್ರೆಸ್ ಬರೀ ಇದೇ ತರಹ ಮಾಡಿಕೊಂಡು ಬರ್ತಾ ಇದೆ. ಸೊ ಎಲ್ಲಿಯೂ ಕೂಡ ನಾವೇ ಅಧಿಕಾರದಲ್ಲಿ ಇರಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರಲ್ಲಿದೆ. ನಾವು ಹೇಳಿದ ಹಾಗೆ ಕೇಳಬೇಕು ಅನ್ನುವಂತಹ ಮನಸ್ಥಿತಿ ರಾಹುಲ್ ಗಾಂಧಿ ಅವರಲ್ಲಿದೆ. ಹಾಗಾಗಿ ನಮಗೆ ಬೇಡವೇ ಬೇಡ ಅಂತ ಅದು ಒಂದು ಕಾರಣ. ಆದರೆ ಮತ್ತೊಂದು ಪ್ರಮುಖ ಕಾರಣ ಏನು ಅಂದರೆ, ಅಲ್ಲಿ ಬಿಹಾರದಲ್ಲಿ 70 ಸೀಟ್ಗಳನ್ನು ಕಾಂಗ್ರೆಸ್ ಕೇಳ್ತಾ ಇದೆ. ಅದು ಕೂಡ 70 ಸೀಟ್ಗಳಲ್ಲಿ 23 ಕ್ಷೇತ್ರಗಳೇನಿದೆಯಲ್ಲ ಅಲ್ಲಿ RJDಯ ಬಲವಾದಂತಹ ಹಿಡಿತ ಇರುವಂತಹ ಕ್ಷೇತ್ರಗಳು, ಅಲ್ಲಿ RJD ಕ್ಯಾಂಡಿಡೇಟೇ ಗೆಲ್ತಾರೆ ಅಂತ ನಿರ್ಧಾರ ಆಗಿರುವಂಥದ್ದು ಮತ್ತು ಅಲ್ಲಿ ತೇಜಸ್ವಿ ಯಾದವ್ ಮತ್ತು ಯಾದವ ಮತಗಳು ಹೆಚ್ಚು ಕ್ರೋಢೀಕರಣ ಆಗಿರುವಂತಹ ಕ್ಷೇತ್ರಗಳವು. ಸೊ ಹಾಗಾಗಿಯೇ ಅಲ್ಲಿ RJD ತನ್ನ ಒಂದು ಬಲಿಷ್ಠವಾಗಿರುವಂತಹ ಹಿಡಿತವನ್ನು ಹೊಂದಿದೆ. ಅಂತಹ 23 ಕ್ಷೇತ್ರಗಳನ್ನು ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ಇದನ್ನ ಅರ್ಥ ಮಾಡಿಸೋದಕ್ಕೆ ಬಿಹಾರದಲ್ಲಿ ಆಗ್ತಾ ಇಲ್ಲ, RJDಗೆ ಆಗ್ತಾ ಇಲ್ಲ. RJD ನಾಯಕರು ಮತ್ತು ಲಾಲು ಪ್ರಸಾದ್ ಯಾದವ್ ಅವರು ರಾಹುಲ್ ಗಾಂಧಿ ಅವರ ಜೊತೆ ಬಹಳ ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರೆ. ಇಲ್ಲ, ಅಲ್ಲಿ ನಿಮಗೆ ನಾವು ಕೊಟ್ಟರೆ ಅದು NDAಗೆ ಮತ್ತು BJPಗೆ ಭರ್ಜರಿ ಲಾಭ ಆಗತ್ತೆ, ಅಲ್ಲಿ ನಮ್ಮ ಹಿಡಿತ ಜಾಸ್ತಿ ಇದೆ, ಹಾಗಾಗಿ ಆ 23 ಕ್ಷೇತ್ರಗಳು ಬೇಡ, ಬೇರೆ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ. ಆದರೆ ರಾಹುಲ್ ಗಾಂಧಿ ಅವರು ಅದಕ್ಕೆ ಪಟ್ಟು ಬಿಡ್ತಾ ಇಲ್ಲ. ಯಾಕೆ ಅಂತ ಹೇಳಿಬಿಡ್ತೀನಿ. ಇದುವರೆಗೂ ಬಿಹಾರದಲ್ಲಿರುವಂತಹ 38 ಡಿಸ್ಟಿಕ್ಗಳಲ್ಲಿ 22, 23 ಡಿಸ್ಟಿಕ್ಕನ್ನು ರಾಹುಲ್ ಗಾಂಧಿ ಅವರು ಈ ಮತಚೋರಿಯ ವಿಚಾರದಲ್ಲಿ ಈಗ ಆಲ್ರೆಡಿ ಕವರ್ ಮಾಡಿದ್ದಾರೆ. ಸೊ ಅಂತಹ ಜಿಲ್ಲೆಗಳಲ್ಲಿ ಈಗ ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ. ಆದರೆ ಗೆಳೆಯರೆ, ಆ ಜಿಲ್ಲೆಗಳಲ್ಲಿ ಮತ್ತು ಆ ಕ್ಷೇತ್ರಗಳು ಏನಿದಾವಲ್ಲ ಅಲ್ಲಿ RJDಯ ಒಂದು ಬಲವಾದಂತಹ ಹಿಡಿತ ಇದೆ. ರಾಹುಲ್ ಗಾಂಧಿ ಅವ್ರಿಗೆ ಎಷ್ಟು ಹೇಳಿದರೂ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ನಾವು ನಿಂತರೆ ಅಲ್ಲಿ ಗೆಲ್ತೀವಿ, ಮೈತ್ರಿಗೆ ಇದು ಒಳ್ಳೇದಾಗತ್ತೆ, ನಾವು ಅಧಿಕಾರಕ್ಕೆ ಬರೋದಕ್ಕೆ ಒಳ್ಳೇದಾಗತ್ತೆ ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಮಾತ್ರ ಇಲ್ಲಿ ಪಟ್ಟನ್ನು ಸಡಲಿಸ್ತಾ ಇಲ್ಲ. ಹಾಗಾಗಿಯೇ ನಿತೀಶ್ ಕುಮಾರ್ ಈಗ ಘೋಷಣೆಯನ್ನು ಮಾಡಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಒಂಟಿಯಾಗಿ ಸ್ಪರ್ಧೆಯನ್ನು ಮಾಡ್ತೀವಿ, ಅದು ಏನಾಗುತ್ತೋ ಆಗಲಿ, ನಾವಂತೂ ಒಂಟಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ರೆಡಿಯಾಗಿದ್ದೇವೆ ಅನ್ನುವಂತಹ ಘೋಷಣೆಯನ್ನು ಈಗ ತೇಜಸ್ವಿ ಯಾದವ್ ಮಾಡಿದ್ದಾರೆ. ಈ ಮೂಲಕ INDIA ಮೈತ್ರಿಕೂಟದಿಂದ ಮತ್ತೊಂದು ಪಕ್ಷ ಹೊರಗಡೆ ಬಂದಿದೆ. ದೆಹಲಿ ಎಲೆಕ್ಷನ್ನಲ್ಲಿಯೂ ಕೂಡ ಹಾಗೆ ಆಯಿತು. ದೆಹಲಿ ಎಲೆಕ್ಷನ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ನಾವು ಕಾಂಗ್ರೆಸ್ ಜೊತೆಗೆ ಮೈತ್ರಿ ಹೋಗೋದಿಲ್ಲ ಅಂತ ನಿರ್ಧಾರವನ್ನು ಮಾಡಿದ್ರು. ಆನಂತರ ಈಗ ಬಿಹಾರದಲ್ಲಿ RJD ನಿರ್ಧಾರ ಮಾಡಿದೆ. ಇನ್ನು ಒಂದು ಹೆಜ್ಜೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ NCP ಮೈತ್ರಿಯಿಂದ ಹೊರಗಡೆ ಇಟ್ಟಾಗಿದೆ. ಅವರು ಯಾವಾಗಲೂ ಅಲ್ಲಿಯೂ ಕೂಡ ಇದೇ ತರಹ ಏನು ಅಂದರೆ ನಾವು ಹೇಳಿದ ಹಾಗೆ ಕೇಳಬೇಕು, ಹಾಗೆ ಹೀಗೆ ಅಂತ ರಾಹುಲ್ ಗಾಂಧಿ ಅವರು ಪಟ್ಟನ್ನು ಹಿಡಿದ್ರು. ಸೊ ಹಾಗಾಗಿಯೇ ಅಲ್ಲಿಯೂ ಮೈತ್ರಿ ಹಾಳಾಯಿತು. ಆನಂತರ ದೆಹಲಿಯಲ್ಲಿಯೂ ಮೈತ್ರಿ ಹಾಳಾಯಿತು. ಆ ನಂತರ ಈಗ ಬಂಗಾಳದಲ್ಲಿದೆ, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಗೆಳೆಯರೆ. ಅಲ್ಲಿಯೂ ಕೂಡ ಮಮತಾ ಬ್ಯಾನರ್ಜಿ ಅವರ ವಿರುದ್ಧವಾಗಿ ರಾಹುಲ್ ಗಾಂಧಿ ಅವರು ನಿಂತ್ಕೊಂಡಿದ್ದಾರೆ. ಯಾಕೆಂದರೆ ಈ ಇಂಡಿ ಕೂಟದ ಒಂದು ನಾಯಕತ್ವದ ವಿಚಾರದಲ್ಲಿ ಮಮತಾ ಬ್ಯಾನರ್ಜಿ ಅವರಿಗೆ ರಾಹುಲ್ ಗಾಂಧಿ ಅವರು ಇರೋದು ಇಷ್ಟ ಇಲ್ಲ. ಅಂದರೆ ಈಗ ನಾಯಕತ್ವದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ಆದರೆ ರಾಹುಲ್ ಗಾಂಧಿ ಅವರೇ ಹೇಳಿದ ಹಾಗಾಗತ್ತೆ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರ ನಾಯಕತ್ವ ಬೇಡ ಅಂತ. ಸೊ ಎಲ್ಲ ಕಡೆಗಳಲ್ಲಿಯೂ ಕೂಡ ಕಾಂಗ್ರೆಸ್ ವಿರೋಧವನ್ನು ಕಟ್ಟಿಕೊಂಡು ಬರ್ತಾ ಇದೆ. ಒಂದು ಕಡೆಯಿಂದ BJP ನೋಡಿದ್ರೆ ಮೈತ್ರಿಯ ಮೇಲೆ ಮೈತ್ರಿಯನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಮೈತ್ರಿಯನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದೆ. ಸೊ ಈಗ RJD ವಿಚಾರಕ್ಕೆ ಬರೋಣ ಗೆಳೆಯರೆ. RJDಯಲ್ಲಿ ಇದು ಈ ಒಂದು ಕಾರಣ ಮಾತ್ರ ಅಲ್ಲ, ಮತ್ತೊಂದು ಮಹತ್ವದ ಕಾರಣ ಇದೆ. ಏನು ಅಂದರೆ ರಾಹುಲ್ ಗಾಂಧಿಯವರು ಬಿಹಾರದ ಎಲೆಕ್ಷನ್ನಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲಿ ಹೋದಲ್ಲಿ ಬರೀ ಓಟು ಚೋರಿಯ ವಿಚಾರವನ್ನು ಮಾತ್ರ ಮಾತನಾಡ್ತಾ ಇದ್ದಾರೆ. ಓಟು ಚೋರಿಯ ವಿಚಾರ ಬಿಟ್ಟು ಅವರು ಬೇರೆ ಏನೂ ಮಾತನಾಡ್ತಾ ಇಲ್ಲ. ಅಭಿವೃದ್ಧಿಯ ವಿಚಾರ ಮಾತನಾಡ್ತಾ ಇಲ್ಲ. ನಿತೀಶ್ ಕುಮಾರ್ ಅವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ, ಅವರ ಒಂದಷ್ಟು ಭ್ರಷ್ಟಾಚಾರದ ಆರೋಪಗಳಿದ್ದಾವೆ, ಅದರ ಬಗ್ಗೆ ಮಾತನಾಡ್ತಾ ಇಲ್ಲ. ಬರೀ ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತ ಮಾತನಾಡ್ತಾ ಇದ್ದಾರೆ. ಇದು ಅಲ್ಲಿ ಜನರಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗತ್ತೆ? ಜನರಿಗೆ ಎಲೆಕ್ಷನ್ ಟೈಮ್ನಲ್ಲಿ ಓಟ್ ಚೋರಿ, ಚುನಾವಣಾ ಆಯೋಗ ಇಂತಹವುಗಳೆಲ್ಲ ಅರ್ಥ ಆಗತ್ತಾ ಜನರಿಗೆ? ಇಷ್ಟು ದಿನ EVM EVM ಅಂದರು. ಸೊ EVM ಆ ಒಂದು ಮಾತುಗಳು, ಆ ಒಂದು ಪ್ಲಾನ್ಗಳು ವರ್ಕೌಟ್ ಆಗದೇ ಇರೋದಕ್ಕೆ ಈಗ ಓಟ್ ಚೋರಿ ಓಟ್ ಚೋರಿ ಅಂತ ಇದ್ದಾರೆ. ಅಭಿವೃದ್ಧಿಯ ಬಗ್ಗೆ ಮಾತನಾಡಿ ಅಂದರೆ ಬರೀ ಓಟ್ ಚೋರಿಯ ವಿಚಾರ ಮಾತನಾಡ್ತಾ ಇದ್ದಾರೆ. ಈ ವಿಚಾರ ಏನಾದರೂ ನಾವು ಕಾಂಗ್ರೆಸ್ ಜೊತೆಗೆ ಹೋದರೆ ನಮಗೂ ಕೂಡ ಸೆಟ್ ಬ್ಯಾಕ್ ಆಗತ್ತೆ ಅಂತ ನಿರ್ಧಾರ ಮಾಡ್ದಂಗಿದೆ ಲಾಲು ಪ್ರಸಾದ್ ಯಾದವ್ ಅವರು. ಹಾಗಾಗಿ ಕ್ಲೀನಾಗಿ ಕ್ಲಿಯರ್ ಆಗಿ ಒಂದು ಮೆಸೇಜನ್ನು ಕಳುಹಿಸಿದ್ದಾರೆ. ಏನು ಆ ಮೆಸೇಜ್ ಅಂದರೆ, ನಾವು ನಿಮಗೆ ಕೇವಲ 50 ಸೀಟನ್ನು ಕೊಡ್ತೀವಿ, ನೀವು ಕೇಳಿದ ಹಾಗೆ 70 72 ಸೀಟ್ಗಳೆಲ್ಲ ಕೊಡೋದಕ್ಕಾಗೋದಿಲ್ಲ. ಲಾಸ್ಟ್ ಎಲೆಕ್ಷನ್ನಲ್ಲಿ ಏನಾಯಿತು, 70 ಸೀಟ್ಗಳನ್ನು ಕೊಟ್ವಿ, ನೀವು ಗೆದ್ದಿದ್ದೆಷ್ಟು? ಕೇವಲ 19 ಸೀಟ್ಗಳನ್ನು ನೀವು ಗೆದ್ರಿ. ಸೊ ಈಗಲೂ ಕೂಡ ನಾವು 70 ಸೀಟ್ಗಳನ್ನು ಕೊಡೋದಕ್ಕಾಗೋದಿಲ್ಲ, ಕೊಟ್ಟರೆ 50 ಸೀಟ್ಗಳನ್ನು ಕೊಡ್ತೀವಿ. ನೀವು ಕೇಳಿರುವಂತಹ ಆ 23 ಕ್ಷೇತ್ರಗಳು ಇದಾವಲ್ಲ, ಅದನ್ನು ಯಾವುದೂ ಕೂಡ ನಾವು ಕೊಡೋದಿಲ್ಲ. ಮತ್ತು ತೇಜಸ್ವಿ ಯಾದವ್ ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಈಗ ಘೋಷಣೆ ಆಗಲೇಬೇಕು. ಚುನಾವಣಾ ಪ್ರಚಾರದಲ್ಲೆಲ್ಲವೂ ಕೂಡ ತೇಜಸ್ವಿ ಯಾದವ್ ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಆಗಬೇಕು. ಇಲ್ಲ ಅಂದರೆ 243 ಕ್ಷೇತ್ರಗಳಲ್ಲೂ ಕೂಡ ನಾವು ಸ್ಪರ್ಧೆ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಸೊ ನೋಡಿ, ವಿಚಾರ ಮಾಡಿ ಅನ್ನುವಂತಹ ಕ್ಲಿಯರ್ ಆಗಿರುವಂತಹ ಮೆಸೇಜ್ ಕೊಟ್ಟಿದ್ದಾರೆ. ಈಗ ರಾಹುಲ್ ಗಾಂಧಿಯವರು ಮೈತ್ರಿಯನ್ನು ಕಳ್ಕೊಳ್ತಾರ? ಈ ದುರಹಂಕಾರದ ಪರಮಾವಧಿಯಿಂದ ತಮ್ಮ ಜೊತೆಗಾರರನ್ನ ಎಲ್ಲರನ್ನೂ ಕೂಡ ರಾಹುಲ್ ಗಾಂಧಿಯವರು ಕಳ್ಕೊತಾರ? ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.